ಎಲ್ರಿಗೂ ನಮಸ್ಕಾರ. SPARDHA SUMA Kannada YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಶೈಕ್ಷಣಿಕ ಮನೋವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ M C Q type question and ಆನ್ಸರ್ಗಳನ್ನ ನೀಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
Audio Jungle.
First one, ಮನೋವಿಜ್ಞಾನದ ಸೈಕೆ ಎಂಬ ಪದವು ಈ ಭಾಷೆಯಿಂದ ಬಂದಿದೆ. First option English, second option Latin, ಹಾಗೆ third option Turkey, fourth option Greek ಅಂತ ಇದೆ. ಗ್ರೀಕ್ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಸೆಕೆಂಡ್ ಒನ್, ಮನೋವಿಜ್ಞಾನದ ಸೈಕೆ ಎಂಬ ಪದದ ಅರ್ಥ. ಫಸ್ಟ್ ಆಪ್ಷನ್ ಮನಸ್ಸು, ಸೆಕೆಂಡ್ ಆಪ್ಷನ್ ಆತ್ಮ, ಹಾಗೆ ಥರ್ಡ್ ಆಪ್ಷನ್ ದೇಹ, ಫೋರ್ತ್ ಆಪ್ಷನ್ ಪ್ರಜ್ಞೆ ಅಂತ ಇದೆ. ಆತ್ಮ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಹಾಗೆ ಮೂರನೇ ಪ್ರಶ್ನೆ ನೋಡೋಣ. ಇದು ವ್ಯಕ್ತಿಯ ಭಾವನಾತ್ಮಕ ಚಟುವಟಿಕೆ ಅಲ್ಲ. ಫಸ್ಟ್ ಒನ್ ಕೋಪ, ಹಾಗೆ ಸೆಕೆಂಡ್ ಒನ್ ಹರ್ಷ, ಥರ್ಡ್ ಒನ್ ದುಃಖ, ಫೋರ್ತ್ ಒನ್ ಸಂಗೀತ ಅಂತ ಇದೆ. ಸಂಗೀತ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ. ಫಸ್ಟ್ ಆಪ್ಷನ್ ಶೈಕ್ಷಣಿಕ ಮನೋವಿಜ್ಞಾನ, ಹಾಗೆ ಸಾಮಾಜಿಕ ಮನೋವಿಜ್ಞಾನ ಅಂತ ಇದೆ, ಭಾವನಾತ್ಮಕ ಮನೋವಿಜ್ಞಾನ, ಹಾಗೆ ಫೋರ್ತ್ ಒನ್ ವಿಭೇದಾತ್ಮಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಐದನೇ ಪ್ರಶ್ನೆ, ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮ. ಫಸ್ಟ್ ಆಪ್ಷನ್ ಆತ್ಮ, ಸೆಕೆಂಡ್ ಆಪ್ಷನ್ ಪ್ರಜ್ಞೆ, ಥರ್ಡ್ ಆಪ್ಷನ್ ಮನಸ್ಸು, ಹಾಗೆ ಫೋರ್ತ್ ಆಪ್ಷನ್ ವರ್ತನೆ ಅಂತ ಇದೆ. ಫಸ್ಟು ಆತ್ಮ ಬರುತ್ತೆ, ನೆಕ್ಸ್ಟು ಮನಸ್ಸು, ಹಾಗೆ ಥರ್ಡ್ ಆಪ್ಷನ್ ಪ್ರಜ್ಞೆ ಬರುತ್ತೆ, ಲಾಸ್ಟಿಗೆ ವರ್ತನೆ ಬರುತ್ತೆ. ಹಾಗಾದ್ರೆ ಬಿ ಆಪ್ಷನ್ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಆರನೇ ಪ್ರಶ್ನೆ, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆ. ಫಸ್ಟ್ ಒನ್ ಏನಿದೆ ಸಾಮಾನ್ಯ ಮನೋವಿಜ್ಞಾನ, ಹಾಗೆ ಸೆಕೆಂಡ್ ಒನ್ ಅಸಾಮಾನ್ಯ ಮನೋವಿಜ್ಞಾನ, ಥರ್ಡ್ ಒನ್ ಸಾಮಾಜಿಕ ಮನೋವಿಜ್ಞಾನ, ಫೋರ್ತ್ ಒನ್ ವರ್ತನಾ ಮನೋವಿಜ್ಞಾನ. ಸಾಮಾಜಿಕ ಮನೋವಿಜ್ಞಾನ ಇದಕ್ಕೆ ಸರಿಯಾದಂಥ ಆನ್ಸರ್. ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ವ್ಯಾಟ್ಸನ್, ವೂಂಟ್ ಹಾಗೆ ಟಿಶ್ನರ್, ಥಾರ್ನ್ಡೈಕ್ ಅಂತಿದೆ. ಥಾರ್ನ್ಡೈಕ್ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಎಂಟನೇ ಪ್ರಶ್ನೆ, ಮನೋವಿಜ್ಞಾನವನ್ನು ಪ್ರಾಚೀನವಾಗಿ ಯಾವ ವಿಷಯದ ಭಾಗವಾಗಿ ಅಧ್ಯಯನ ಮಾಡ್ತಾ ಇದ್ರು? ಫಸ್ಟ್ ಆಪ್ಷನ್ ತತ್ವಶಾಸ್ತ್ರ, ಹಾಗೆ ಸೆಕೆಂಡ್ ಆಪ್ಷನ್ ಮನಃಶಾಸ್ತ್ರ, ಹಾಗೆ ಥರ್ಡ್ ಆಪ್ಷನ್ ತರ್ಕಶಾಸ್ತ್ರ, ಫೋರ್ತ್ ಒನ್ ಯಾವುದೂ ಅಲ್ಲ ಅಂತ ಇದೆ. ತತ್ವಶಾಸ್ತ್ರ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಒಂಬತ್ತನೇದು, ವ್ಯಾಟ್ಸನ್ ರವರು ಹೇಳಿರುವಂತೆ ಮನೋವಿಜ್ಞಾನವು ಇದರ ಅಧ್ಯಯನವಾಗಿದೆ. ಫಸ್ಟ್ ಒನ್ ಮನಸ್ಸು, ಸೆಕೆಂಡ್ ಆತ್ಮ, ಥರ್ಡ್ ಒನ್ ವರ್ತನೆ, ಫೋರ್ತ್ ಒನ್ ಪ್ರಜ್ಞಾವ್ಯವಸ್ಥೆ. ವರ್ತನೆ ಇದಕ್ಕೆ ಸರಿಯಾದಂಥ ಆನ್ಸರ್. ಹತ್ತನೇ ಪ್ರಶ್ನೆ, ವಿಲ್ಹೆಲ್ಮ್ ವೂಂಟ್ ರವರು ಎಷ್ಟರಲ್ಲಿ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನ ಸ್ಥಾಪಿಸಿದರು? ಫಸ್ಟ್ ಆಪ್ಷನ್ ಸಾವಿರದ ಏಳ್ನೂರ ಎಪ್ಪತ್ತೊಂಬತ್ತು, ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಹಾಗೆ ಸಾವಿರದ ಎಂಟುನೂರ ಎಂಬತ್ತೊಂಬತ್ತಿದೆ. ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತು ಸರಿಯಾದಂಥ ಆನ್ಸರ್. ಹನ್ನೊಂದನೇ ಪ್ರಶ್ನೆ, ವ್ಯಕ್ತಿ ಒಬ್ಬ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದರೆ ಅದನ್ನು ಸರಿಪಡಿಸಲು ಉಪಯೋಗಿಸುವ ಮನೋಚಿಕಿತ್ಸಾ ವಿಧಾನ. ಅವಲೋಕನ, ಅಂತರವಲೋಕನ, ಹಾಗೆ ಮನೋವಿಶ್ಲೇಷಣೆ, ಹಾಗೆ ಪ್ರಾಯೋಗಿಕ ವಿಧಾನ. ಮನೋವಿಶ್ಲೇಷಣೆ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಹನ್ನೆರಡನೇ ಪ್ರಶ್ನೆ, ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು. ಫಸ್ಟ್ ಒನ್ ಪಳೆಯುಳಿಕೆ ವಿಜ್ಞಾನ, ಸೆಕೆಂಡ್ ಒನ್ ಮನಃಶಾಸ್ತ್ರ, ಹಾಗೆ ಥರ್ಡ್ ಆಪ್ಷನ್ ರಸಾಯನಶಾಸ್ತ್ರ, ಜೀವಶಾಸ್ತ್ರ ಅಂತ ಇದೆ. ಮನಃಶಾಸ್ತ್ರ ಇದಕ್ಕೆ ಸರಿಯಾದಂಥ ಆನ್ಸರ್. ಒಬ್ಬ ವಿದ್ಯಾರ್ಥಿ ಸತತವಾಗಿ ತಡವಾಗಿ ಬರುತ್ತಿದ್ದಾನೆ, ಈ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ವಿಧಾನದ ಮುಖಾಂತರ ಪರಿಹಾರ ಮಾಡಬಹುದು ಪರಿಹಾರ ಮಾಡಬಹುದು? ಫಸ್ಟ್ ಆಪ್ಷನ್ ಅವಲೋಕನ ವಿಧಾನ, ವ್ಯಕ್ತಿಗತ ಅಧ್ಯಯನ, ಹಾಗೆ ಅಂತರವಲೋಕನ, ಹಾಗೆ ಲಾಸ್ಟ್ ಒನ್ ಪ್ರಾಯೋಗಿಕ ವಿಧಾನ ಅಂತ ಇದೆ. ವ್ಯಕ್ತಿಗತ ಅಧ್ಯಯನ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯ. ಫಸ್ಟ್ ಆಪ್ಷನ್ ವಿದ್ಯಾರ್ಥಿಗಳ ಬೌದ್ಧಿಕ ಸಾಮರ್ಥ್ಯ ಮತ್ತು ಮಾನಸಿಕ ಮಟ್ಟ ಅರಿಯುವುದು. ಸೆಕೆಂಡ್ ಒನ್ ಭಾಷೆಯ ಮೇಲೆ ಪ್ರಭುತ್ವ ಹೊಂದಿರುವಂಥದ್ದು ಅಥವಾ ಪ್ರಭುತ್ವ ಹೊಂದಿರಬೇಕು. ಥರ್ಡ್ ಆಪ್ಷನ್ ಬೋಧನಾ ವಿಷಯದ ಮೇಲೆ ಪ್ರಭುತ್ವ ಇರಬೇಕು. ಡಿ ಆಪ್ಷನ್ ಮೇಲಿನ ಎಲ್ಲವೂ ಅಂತ ಇದೆ. ಮೇಲಿನ ಎಲ್ಲವೂ ಕೂಡ ಸರಿಯಾಗಿದೆ. ಹದಿನೈದನೇ ಪ್ರಶ್ನೆ, ವ್ಯಕ್ತಿಯು ತನ್ನ ಅಂತರ್ಗತ ವರ್ತನೆಗಳನ್ನು ತಾನೇ ಅಧ್ಯಯನ ಮಾಡುವ ವಿಧಾನ ಯಾವುದು? ಫಸ್ಟ್ ಆಪ್ಷನ್ ಅಂತರವಲೋಕನ, ವರ್ತನೆಯ ವೀಕ್ಷಣೆ, ಆತ್ಮವಿಧಾನ, ಅವಲೋಕನ ವಿಧಾನ ಅಂತ ಇದೆ. ಅಂತರಾವಲೋಕನ ಸರಿಯಾದಂತ ಆನ್ಸರ್. ಹದಿನಾರನೇ ಪ್ರಶ್ನೆ, ತರಗತಿಯಲ್ಲಿ ವ್ಯಕ್ತಿಯ ಅಧ್ಯಯನ ಎಂಬುದರಲ್ಲಿ ವ್ಯಕ್ತಿ ಎಂದರೆ ಯಾರು? ಶಿಕ್ಷಕ, ಮುಖ್ಯ ಶಿಕ್ಷಕ, ಹಾಗೆ ವಿದ್ಯಾರ್ಥಿ. ಡಿ ಆಪ್ಷನ್ ಮೇಲಿನ ಎಲ್ಲವೂ ಅಂತ ಇದೆ. ವಿದ್ಯಾರ್ಥಿ ಇದಕ್ಕೆ ಸರಿಯಾದಂತ ಆನ್ಸರ್. ಹದಿನೇಳನೇ ಪ್ರಶ್ನೆ, ಮೊದಲು ಮನೋವಿಜ್ಞಾನದ ಪ್ರಯೋಗಾಲಯವನ್ನು ಎಲ್ಲಿ ಸ್ಥಾಪಿಸಲಾಯಿತು? First option Paris, second one Greek, third option Leipzig, fourth option France ಅಂತಿದೆ. ಲಿಪ್ಚಿಕ್ ಇದಕ್ಕೆ ಸರಿಯಾದಂತ ಆನ್ಸರ್. ಹದಿನೆಂಟನೇ ಪ್ರಶ್ನೆ, ಮನೋವಿಜ್ಞಾನ ಪದದ ಉತ್ಪತ್ತಿಯ ಅರ್ಥ. ಫಸ್ಟ್ ಆಪ್ಷನ್ ವರ್ತನೆಯ ಅಧ್ಯಯನ, ಸೆಕೆಂಡ್ ಒನ್ ಆತ್ಮದ ಅಧ್ಯಯನ, ಹಾಗೆ ಥರ್ಡ್ ಮನಸ್ಸಿನ ಅಧ್ಯಯನ, ಫೋರ್ತ್ ಒನ್ ವಿಜ್ಞಾನದ ಅಧ್ಯಯನ. ಆತ್ಮದ ಅಧ್ಯಯನ ಇದಕ್ಕೆ ಸರಿಯಾದಂಥ ಆನ್ಸರ್. ಹತ್ತೊಂಬತ್ತನೇ ಪ್ರಶ್ನೆ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದ ಮನೋವಿಜ್ಞಾನಿ. ಫಸ್ಟ್ ಆಪ್ಷನ್ ವುಡ್ವರ್ತ್, ಹಾಗೆ ಸೆಕೆಂಡ್ ಒನ್ ಟಿಚ್ನರ್ ಅಥವಾ ಟಿಚ್ನರ್, ವ್ಯಾಟ್ಸನ್, ಹಾಗೆ ಡಿ ಎಫ್ ಟಿ ಬುಕ್ಸ್ ಅಂತ ಇದೆ. ವುಡ್ವರ್ತ್ ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಹಾಗೆ ಇಪ್ಪತ್ತನೇ ಪ್ರಶ್ನೆ, ಪ್ರಸ್ತುತ ಮನೋವಿಜ್ಞಾನ ಎಂಬುದರ ಅರ್ಥ. ಫಸ್ಟ್ ಆಪ್ಷನ್ ಮನಸ್ಸಿನ ಅಧ್ಯಯನ, ಸೆಕೆಂಡ್ ಆಪ್ಷನ್ ವರ್ತನೆಯ ಅಧ್ಯಯನ, ಥರ್ಡ್ ಆಪ್ಷನ್ ಪ್ರಜ್ಞಾನುಭವ ಅಧ್ಯಯನ, ಡಿ ಆಪ್ಷನ್ ಆತ್ಮದ ಅಧ್ಯಯನ ಅಂತ ಇದೆ. ವರ್ತನೆಯ ಅಧ್ಯಯನ ಇದಕ್ಕೆ ಸರಿಯಾದಂಥ ಆನ್ಸರ್.
ಇಪ್ಪತ್ತೊಂದನೇ ಪ್ರಶ್ನೆ, ಆತ್ಮ ಮತ್ತು ಮನಸ್ಸು ಮೂಲತಃ ಯಾವ ಶಾಸ್ತ್ರದಿಂದ ಉತ್ಪತ್ತಿಯಾಗಿವೆ? ಫಸ್ಟ್ ಆಪ್ಷನ್ ಸಮಾಜಶಾಸ್ತ್ರ, ಸೆಕೆಂಡ್ ತತ್ವಶಾಸ್ತ್ರ, ಥರ್ಡ್ ಒನ್ ತರ್ಕಶಾಸ್ತ್ರ, ಹಾಗೆ ಫೋರ್ತ್ ಒನ್ ಅರ್ಥಶಾಸ್ತ್ರ ಅಂತ ಇದೆ. ತತ್ವಶಾಸ್ತ್ರ ಇದಕ್ಕೆ ಸರಿಯಾದಂಥ ಆನ್ಸರ್ ಆಗಿರುತ್ತೆ. ಇಪ್ಪತ್ತೆರಡನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಮೂಲ ಉದ್ದೇಶ. ಫಸ್ಟ್ ಆಪ್ಷನ್ ಈಡೇರಿಸಬೇಕಾದ ವಿವಿಧ ಶೈಕ್ಷಣಿಕ ಉದ್ದೇಶಗಳನ್ನು ನಿಗದಿಪಡಿಸೋದು, ಶೈಕ್ಷಣಿಕ ಗುರಿಗಳನ್ನು ಸಾಧಿಸಲು ಸೂಕ್ತವಾದ ಪ್ರಕ್ರಿಯೆಗಳನ್ನು ಯೋಜಿಸೋದು, ಶಾಲೆಯು ಸಾಧಿಸಬೇಕಾದ ಗುರಿಗಳನ್ನು ಸ್ಪಷ್ಟಪಡಿಸುವುದು, ಹಾಗೆ ಶೈಕ್ಷಣಿಕ ಉದ್ದೇಶಗಳನ್ನು ಸರಿಯಾಗಿ ವರ್ಗೀಕರಿಸೋದು. ಬಿ ಆಪ್ಷನ್ ಇದಕ್ಕೆ ಸರಿಯಾದಂತರ ಉತ್ತರ ಆಗಿರುತ್ತೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಮನೋವಿಜ್ಞಾನದ ಆತ್ಮ ಮನಸ್ಸು ಪ್ರಜ್ಞೆ ಆಯಾಮಗಳನ್ನು ತಿರಸ್ಕರಿಸಲು ಮುಖ್ಯ ಕಾರಣ. ಅವು ಅಸ್ತಿತ್ವದಲ್ಲಿ ಇಲ್ಲದೇ ಇರುವುದು, ಅಸ್ಪಷ್ಟ ಅರ್ಥವನ್ನು ನೀಡ್ತಾ ಇರೋದಕ್ಕಾಗಿ ವರ್ತನೆಯನ್ನು ವೈಜ್ಞಾನಿಕವಾಗಿ ವಿವರಿಸಲು ಅಸಮರ್ಥವಾದುದು, ಮೇಲಿನ ಯಾವುದೂ ಅಲ್ಲ ಅಂತ ಇದೆ. ಸಿ ಆಪ್ಷನ್ ಇದಕ್ಕೆ ಸರಿಯಾದಂಥ ಉತ್ತರ. ಇಪ್ಪತ್ನಾಲ್ಕನೇದು, ಶಿಕ್ಷಣ ಸಿದ್ಧಾಂತಕ್ಕೆ ತರಗತಿಯ ಪ್ರಾಯೋಗಿಕ ಉಪಯೋಗಕ್ಕಾಗಿ ಹಲವಾರು ಮಹತ್ವ ನೀಡಿದ ಶಾಖೆ. ಫಸ್ಟ್ ಆಪ್ಷನ್ ಕಲಿಕೆ ಸನ್ನಿವೇಶ ಮತ್ತು ಕಲಿಕೆಯ ಅನುಭವ ಹಾಗೂ ಕಲಿಕೆಯ ಪ್ರಕ್ರಿಯೆ ಅಂತ ಇದೆ. ಸೆಕೆಂಡು ಮಗುವಿನ ಬೆಳವಣಿಗೆ ಮತ್ತು ವಿಕಾಸದ ಹಂತಗಳು. ಥರ್ಡ್ ಒನ್ ಕಲಿಯುವವರು ಮೌಲ್ಯಮಾಪನ, ವ್ಯಕ್ತಿತ್ವ ಸಮಾಯೋಜನೆ ಮತ್ತು ಬೋಧಕರ ಬಗ್ಗೆ ಮಾಹಿತಿ ಸಂಗ್ರಹ ಅಂತ ಇದೆ. ಡಿ ಆಪ್ಷನ್ ಮೇಲಿನ ಎಲ್ಲವೂ ಸರಿ ಅಂತ ಇದೆ. ಡಿ ಆಪ್ಷನ್ ಸರಿಯಾದಂಥ ಉತ್ತರ ಆಗಿರುತ್ತೆ. ಇಪ್ಪತ್ತೈದನೇ ಪ್ರಶ್ನೆ, ಆತ್ಮ ಸಾಕ್ಷಾತ್ಕಾರದ ಅರ್ಥ ಇದಾಗಿದೆ. ಫಸ್ಟ್ ಆಪ್ಷನ್ ದೈಹಿಕ ಅಗತ್ಯಗಳನ್ನು ತೃಪ್ತಿಪಡಿಸೋದು, ಬಿ ಆಪ್ಷನ್ ಸಾಮಾಜಿಕ ಅಗತ್ಯಗಳನ್ನು ತೃಪ್ತಿಪಡಿಸೋದು, ಹಾಗೆ ಸಿ ಆಪ್ಷನ್ ತನ್ನಲ್ಲಿರುವ ಅಂತಸತ್ವಗಳನ್ನು ಸಾಧ್ಯವಾದಷ್ಟು ಗರಿಷ್ಠ ಮಟ್ಟದವರೆಗೆ ಅಭಿವ್ಯಕ್ತಪಡಿಸೋದು, ಹಾಗೆ ಡಿ ಆಪ್ಷನ್ ತನ್ನ ಆಧ್ಯಾತ್ಮಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳೋದು. ಸಿ ಆಪ್ಷನ್ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ.
ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಉಪಯೋಗವಾಗುತ್ತೆ ಅಂತ ಭಾವಿಸ್ತಾ, ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲನ್ನು ಎಸ್ ಎಸ್ ಎಲ್ ಸಿ ಮಾಡೋದನ್ನು ಮರಿಬೇಡಿ. ಎಸ್ ಎಸ್ ಎಲ್ ಸಿ ಅಂದರೆ ಬೇರೆ ಏನೂ ಅಲ್ಲ, ಸಬ್ಸ್ಕ್ರೈಬ್, ಶೇರ್, ಲೈಕ್ ಹಾಗೆ ಕಮೆಂಟ್. ಧನ್ಯವಾದಗಳು.